Akashvani Mangalore. ಜಂಡು ಆಯುರ್ ಸಿಂಚನ. ಇಂದಿನ ಆಯುರ್ ಸಿಂಚನ ಕಾರ್ಯಕ್ರಮದಲ್ಲಿ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯ ಮಹತ್ವ ಈ ವಿಷಯದ ಕುರಿತು ಉಡುಪಿ ಕುತ್ಪಾಡಿಯ SDM Ayurveda ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಸ್ನಾತಕ ಹಾಗೂ ಸ್ನಾತಕೋತ್ತರ ಕಾಯ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಶೈಲೇಶ್ ವೈ ಆಚಾರ್ಯ ಅವರೊಂದಿಗೆ ಸ್ನೇಹ ವಿನೋದ್ ಪೈ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಕೇಳುಗರಿಗೆ ನಮಸ್ಕಾರ. ನಮ್ಮ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯ ಬಗ್ಗೆ ಮಾತನಾಡಲಿದ್ದೇವೆ. ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಉಡುಪಿಯ ಕಾಯ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಶೈಲೇಶ್ ವೈ ಆಚಾರ್ಯ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆ ಅಂತ ಹೇಳುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. ರಸಾಯನ ಚಿಕಿತ್ಸೆಯ ಬಗ್ಗೆ ಮಾಹಿತಿಯನ್ನ ಕೊಡ್ಬೋದಾ?
ಆಯುರ್ವೇದ ಶಾಸ್ತ್ರವನ್ನು ನೋಡಿದಾಗ ಪ್ರಮುಖ 8 ಭಾಗಗಳಾಗಿ ಇದನ್ನು ವಿಂಗಡಿಸಬಹುದು. ಇದನ್ನು ಅಷ್ಟಾಂಗ ಆಯುರ್ವೇದ ಅಂತನೂ ಹೇಳ್ಬೋದು. ಈ ಅಷ್ಟಾಂಗ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯು ಒಂದು ಪ್ರಮುಖ ಅಂಗ ಅಂತ ನಾವು ಹೇಳ್ಬೋದು. ಆಯುರ್ವೇದದ ಒಂದು ಧ್ಯೇಯ ವಾಕ್ಯವನ್ನು ನೋಡಿದಾಗ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂತ ಹೇಳಿದ್ದಾರೆ. ಅಂತ ಹೇಳಿದ್ರೆ ಆರೋಗ್ಯವಂತನ ಆರೋಗ್ಯ ರಕ್ಷಣೆಯೇ ಇದರ ಮೂಲ ಉದ್ದೇಶ ಹಾಗೂ ರೋಗದ ಒಂದು ಉಪಶಮನ. ಈ ಎರಡು ಮಜಲುಗಳಲ್ಲಿಯೂ ರಸಾಯನ ಚಿಕಿತ್ಸೆಯು ಒಂದು ಉತ್ತಮ ಪಾತ್ರ ವಹಿಸಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಇದರ ವ್ಯಾಖ್ಯಾನವನ್ನು ನೋಡಿದಾಗ ರಸ ಅಯನ. ರಸ ಅಂತ ಹೇಳಿದ್ರೆ ಜೀವರಸ, ಅಯನ ಅಂತ ಹೇಳಿದ್ರೆ ನಿರಂತರವಾದ ಚಲನೆ. ಈ ಜೀವರಸವು ನಿರಂತರವಾಗಿ ಚಲಿಸುವಂತೆ ಮಾಡಿ ಆಯಾಯ ಅಂಗಕೋಶಗಳಿಗೆ ತಲುಪಿ ಅದರ ಪೋಷಣೆಯನ್ನು ಮಾಡುವಂಥದ್ದು ರಸಾಯನ ಚಿಕಿತ್ಸೆ ಅಂತ ಹೇಳ್ಬೋದು. ಹಾಗಾದ್ರೆ ಇದರ ಒಂದು ಉದಾಹರಣೆ ಕೊಡ್ಬೋದಾ ಅಂತ ಕೇಳಿದ್ರೆ, ದೇಹದ ಪ್ರತಿಯೊಂದು ಅಂಗಾಂಗಗಳನ್ನು ಪೋಷಿಸಿ ಅದನ್ನು ಪುನಶ್ಚೇತನಗೊಳಿಸಿ ದೀರ್ಘಾಯುಷ್ಯವನ್ನು ಹೆಚ್ಚಿಸುವಲ್ಲಿ ಹಾಗೂ ಆರೋಗ್ಯಯುತವಾಗಿ ದೀರ್ಘಾಯುಷ್ಯವನ್ನು ಪಡೆಯುವಲ್ಲಿ ಇದು ಒಂದು ಕ್ಷಮತೆಯನ್ನು ಪಡೆದುಕೊಂಡಿದೆ. ಹೇಗಂತ ಹೇಳಿದ್ರೆ, ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ, ಮಾನಸಿಕ ಸದೃಢತೆಯನ್ನು ಪಡೆಯುವಲ್ಲಿ ಹಾಗೂ ದೇಹದ ಪುಷ್ಟಿಯನ್ನು ಪಡೆಯುವಲ್ಲಿಯೂ ಈ ರಸಾಯನ ಚಿಕಿತ್ಸೆಯು ಉತ್ತಮ ಕಾರ್ಯ ನಿರ್ವಹಿಸುತ್ತದೆ.
ಹಾಗಾದರೆ ಡಾಕ್ಟರ್, ರಸಾಯನ ಚಿಕಿತ್ಸೆಯಲ್ಲಿ ವಿವಿಧ ಪ್ರಕಾರಗಳು ಇದೆಯಾ?
ಈಗ ರಸಾಯನ ಚಿಕಿತ್ಸೆಯನ್ನು ಹೇಗೆ ಕೊಡುವುದು, ಅದನ್ನು ಹೇಗೆ ಪ್ರಯೋಗ ಮಾಡುವುದು, ಇದರ ಮೇಲೆ ಒಂದು ವಿಧಗಳನ್ನು ವಿವರಿಸಬಹುದು. ಹಾಗೂ ರಸಾಯನ ಚಿಕಿತ್ಸೆಯ ದ್ರವ್ಯಗಳ ಒಂದು ಕಾರ್ಯಕ್ಕೆ ಅನುಗುಣವಾಗಿ ಅಥವಾ ಗುಣಕ್ಕೆ ಅನುಗುಣವಾಗಿ ವಿಧಗಳನ್ನು ಹೇಳ್ಬೋದು. ಮೊದಲನೆಯದಾಗಿ ರಸಾಯನ ದ್ರವ್ಯ ಹೇಗೆ ಪ್ರಯೋಗ ಮಾಡಬಹುದು ಅಂತ ನೋಡುವ. ಎರಡು ವಿಧಾನಗಳಲ್ಲಿ ರಸಾಯನ ಚಿಕಿತ್ಸೆಯನ್ನು ನೀಡಬಹುದು. ಮೊದಲನೆಯದಾಗಿ ಕುಟಿ ಪ್ರಾವೇಶಿಕ ರಸಾಯನ ವಿಧ ಅಂತ ಹೇಳ್ತಾರೆ. ಎರಡನೆಯದಾಗಿ ವಾತಾತಪಿಕ ರಸಾಯನ ಚಿಕಿತ್ಸೆ ಅಂತ ಹೇಳ್ತಾರೆ. ಹಾಗಾದ್ರೆ ಕುಟಿ ಪ್ರಾವೇಶಿಕ ರಸಾಯನ ಚಿಕಿತ್ಸೆ ಅಂದ್ರೆ ಏನು ಅಂತ ಕೇಳಿದ್ರೆ, ಒಂದು ಕುಟಿಯ ನಿರ್ಮಾಣ ಅಥವಾ ಒಂದು ಕೊಠಡಿಯ ನಿರ್ಮಾಣ ರಸಾಯನ ದ್ರವ್ಯವನ್ನು ನೀಡಲೆಂದೇ ಪ್ರತ್ಯೇಕವಾಗಿ ಮಾಡಲಾಗ್ತದೆ. ಇದಕ್ಕೆ ಎಲಿಜಿಬಲ್ ಪರ್ಸನ್ ಇರುವವರು ಅಥವಾ ಯೋಗ್ಯ ವ್ಯಕ್ತಿಗೆ ವಾತಾವರಣದಿಂದ ಅವನನ್ನು ಪ್ರತ್ಯೇಕಿಸಿ ಈ ರಸಾಯನ ಚಿಕಿತ್ಸೆಯನ್ನು ಪ್ರತ್ಯೇಕ ಕೊಠಡಿಯಲ್ಲಿ ಇದ್ದುಕೊಂಡು ನೀಡಲಾಗ್ತದೆ. ಇದಕ್ಕೆ ಅತ್ಯಂತ ಪ್ರಬಲ ಮನೋಬಲದ ಅಗತ್ಯತೆಯೂ ಇರುವುದರಿಂದ ಇದನ್ನು ಒಂದು ಶ್ರೇಷ್ಠ ರಸಾಯನ ಚಿಕಿತ್ಸಾ ಪದ್ಧತಿ ಅಂತ ಹೇಳ್ತಾರೆ. ಹಾಗಾದ್ರೆ ಇನ್ನೊಂದು ವಿಧ ವಾತಾತಪಿಕ ರಸಾಯನ ಚಿಕಿತ್ಸೆ ಅಂದ್ರೆ ಏನು ಅಂತ ಕೇಳಿದ್ರೆ, ಇದೆಲ್ಲ ನಿರ್ಬಂಧಗಳು, ಈಗ ಪ್ರಥಮ ವಿಧದಲ್ಲಿ ಇರುವಂತಹ ನಿರ್ಬಂಧನೆಗಳನ್ನೆಲ್ಲ ತ್ಯಜಿಸಿ ವ್ಯಕ್ತಿಯ ದಿನನಿತ್ಯದ ಚಟುವಟಿಕೆಗೆ ಅನುಗುಣವಾಗಿ, ಅವನ ಕೆಲಸ ಕಾರ್ಯಕ್ಕೆ ಅನುಗುಣವಾಗಿ, ರೋಗದ ಅವಸ್ಥೆಗೆ ಅನುಗುಣವಾಗಿ ನೀಡುವಂತಹ ರಸಾಯನ ಚಿಕಿತ್ಸೆಯನ್ನು ವಾತಾತಪಿಕ ರಸಾಯನ ಚಿಕಿತ್ಸೆ ಅಂತ ಹೇಳ್ಬೋದು. ಈಗ ಪ್ರಚಲಿತವಾಗಿ ಪ್ರಾಕ್ಟೀಷನರ್ಸ್ ಅಥವಾ ರಸಾಯನ ತಂತ್ರಜ್ಞರು ಈ ಪ್ರಚಲಿತ ವಿಧಾನವನ್ನು ಅತ್ಯಂತ ಪ್ರಾಯೋಗಿಕವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಇನ್ನೊಂದು ವಿಧದಲ್ಲಿ ಎರಡನೇ ವಿಧ ಅಂತ ಹೇಳಿದ್ರೆ ರಸಾಯನ ಚಿಕಿತ್ಸೆಯ ಗುಣಗಳಿಗೆ ಅನುಗುಣವಾಗಿ ನೀಡುವಂತಹ ರಸಾಯನ ಚಿಕಿತ್ಸೆ ಅಂತ ನೋಡಿದ್ರೆ ಹಲವಾರು ವಿಧಗಳಲ್ಲಿ ನಾವು ಹೇಳ್ಬೋದು. ಉದಾಹರಣೆಗಾಗಿ ಆಹಾರ ರೂಪಿ ರಸಾಯನ ಅಂತ ಹೇಳ್ತಾರೆ. ಕೆಲವು ಆಹಾರ ದ್ರವ್ಯಗಳೇ ರಸಾಯನದ ಗುಣವನ್ನು ಹೊಂದಿರುವುದರಿಂದ ಅದನ್ನು ಆಹಾರ ರೂಪಿ ರಸಾಯನ ಅಂತ ಹೇಳ್ಬೋದು. ಉದಾಹರಣೆಗಾಗಿ ಆಕಳಿನ ಹಾಲು, ಆಕಳಿನ ತುಪ್ಪ ಇವುಗಳನ್ನು ನಿತ್ಯ ಸೇವನೆಯ ದ್ರವ್ಯಗಳು ಅಂತ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಯಾಕಂತ ಹೇಳಿದ್ರೆ ದಿನನಿತ್ಯಕ್ಕೆ ಶರೀರಕ್ಕೆ ಬೇಕಾಗುವ ಎಲ್ಲ ಅಂಶಗಳು ಈ ದ್ರವ್ಯಗಳಲ್ಲಿ ಇರುವುದರಿಂದ ಇದನ್ನು ಆಜಸ್ರಿಕ ರಸಾಯನ ಅಂತನೂ ಕರೆಯಬಹುದು. ಎರಡನೇದಾಗಿ ಔಷಧ ರೂಪಿ ರಸಾಯನ. ಔಷಧ ರೂಪಿ ರಸಾಯನ ಅಂತ ಹೇಳಿದ್ರೆ ಕೆಲವು ಔಷಧ ದ್ರವ್ಯಗಳಿಗೆ ಈ ರಸಾಯನ ಗುಣಗಳು ಇರುವುದರಿಂದ ಇವುಗಳನ್ನು ಔಷಧ ರೂಪಿ ರಸಾಯನ ಅಂತ ಹೇಳ್ಬೋದು. ಉದಾಹರಣೆಗೆ ಹೇಳ್ಬೇಕಾದ್ರೆ ಕೆಲವು ಕಾಯಿಲೆಗೆ ಅನುಗುಣವಾದ ರಸಾಯನ ದ್ರವ್ಯಗಳು, ಇದನ್ನು ವ್ಯಾಧಿ ಪ್ರತ್ಯನಿಕ ರಸಾಯನ ಅಂತನೂ ಹೇಳ್ತಾರೆ. ಮೂರನೆಯದಾಗಿ ಪಂಚಕರ್ಮ ರೂಪಿ ರಸಾಯನ. ಕೆಲವು ಪಂಚಕರ್ಮ ಚಿಕಿತ್ಸೆಗಳು, ಉದಾಹರಣೆಗಾಗಿ ನಸ್ಯಕರ್ಮ ಇರ್ಬೋದು, ಬಸ್ತಿ ಚಿಕಿತ್ಸೆ ಇರ್ಬೋದು, ಇವುಗಳನ್ನು ಅಡ್ಮಿನಿಸ್ಟ್ರೇಷನ್ ಮಾಡುವುದರಿಂದ ಶರೀರಕ್ಕೆ ಒಂದು ರಸಾಯನದ ಪರಿಣಾಮ ಬೀರ್ತದೆ. ಆದ್ರಿಂದ ಈ ಪಂಚಕರ್ಮ ಚಿಕಿತ್ಸೆಗಳನ್ನು ಪಂಚಕರ್ಮ ರೂಪಿ ರಸಾಯನ ಅಂತ ಹೇಳ್ತಾರೆ. ಕೊನೆಯದಾಗಿ ಆದ್ರವ್ಯಭೂತ ರಸಾಯನ. ಆದ್ರವ್ಯಭೂತ ರಸಾಯನ ಅಂದರೇನು ಅಂತ ಹೇಳಿದ್ರೆ ದ್ರವ್ಯದ ಉಪಯೋಗ ಇಲ್ಲದೆ ಬರೀ ಕೆಲವು ಚರ್ಯಗಳಿಂದ ಮಾಡುವಂತಹ ರಸಾಯನ ಚಿಕಿತ್ಸೆ. ಇದು ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಮನಸ್ಸಿಗೂ ಒಂದು ರಸಾಯನದ ಎಫೆಕ್ಟ್ ಆಗ್ತದೆ ಅಂತ ಹೇಳ್ತಾರೆ. ಉದಾಹರಣೆಗೆ ನೋಡುವುದಾದ್ರೆ ಆಚಾರ ರಸಾಯನ ಅಥವಾ ಸದ್ವೃತ್ತಗಳು. ಇಲ್ಲಿ ಆಚಾರ ಅಂತ ಹೇಳಿದ್ರೆ ಏನು ಅಂತ ಕೇಳಿದ್ರೆ ಶಾಸ್ತ್ರದಲ್ಲಿ, ಶಿಕ್ಷಣದಲ್ಲಿ ಹಾಗೂ ಸಮಾಜದಲ್ಲಿ ವಿವರಿಸಿದಂತಹ ಸತ್ಕರ್ಮಗಳನ್ನು ಮಾಡುವುದರಿಂದವೇ ಒಂದು ರಸಾಯನದ ಎಫೆಕ್ಟ್ ಶರೀರದಲ್ಲಿ ಅಥವಾ ಮನಸ್ಸಿನಲ್ಲಿ ಆಗ್ತದೆ. ಅದಕ್ಕೆ ಆಚಾರ ರಸಾಯನ ಅಂತ ಹೇಳ್ತಾರೆ. ಮೇದ್ಯ ರಸಾಯನಗಳ ಬಗ್ಗೆ ತುಂಬಾ ಉಲ್ಲೇಖಗಳು ಅಥವಾ ನಮ್ಮ ಪ್ರಾಕ್ಟೀಸಲ್ಲಿ ನಾವು ಕಾಣ್ತೇವೆ. ಉದಾಹರಣೆಗಾಗಿ ಸ್ಮರಣ ಶಕ್ತಿಗೆ ಬೇಕಾಗಿರುವಂತಹ ರಸಾಯನ ದ್ರವ್ಯಗಳು ಹಾಗೂ ನೆನಪಿನ ಶಕ್ತಿ ಹಾಗೂ ಮೇಧ ಶಕ್ತಿಯನ್ನು ಪುನಶ್ಚೇತನಗೊಳಿಸುವಂತಹ ರಸಾಯನ ದ್ರವ್ಯಗಳು ಇದೆ. ಉದಾಹರಣೆಗೆ ಹೇಳಬೇಕಾದ್ರೆ ಶಂಖಪುಷ್ಪಿ ಇರ್ಬೋದು, ಗುಡುಚಿ ಅಥವಾ ನಮ್ಮ ಅಮೃತ ಬಳ್ಳಿ ಇರಬಹುದು, ಅಥವಾ ಯಷ್ಟಿಮಧು ಇರ್ಬೋದು, ಹಾಗೂ ಬ್ರಾಹ್ಮಿ ಅಂತ ಹೇಳ್ತೇವೆ, ಒಂದೆಲಗ ಅಂತ ಹೇಳ್ತೇವೆ. ಇವೆಲ್ಲ ದ್ರವ್ಯಗಳು ಮೇದ್ಯ ರಸಾಯನವಾಗಿ ಪರಿಣಾಮ ಬೀರ್ತದೆ. ಹೀಗೆ ಹತ್ತು ಹಲವು ಗುಣಗಳಿಗೆ ಅನುಸಾರವಾಗಿ ರಸಾಯನ ದ್ರವ್ಯಗಳ ಪ್ರಯೋಗ ಹಾಗೂ ಉಲ್ಲೇಖಗಳು ಆಯುರ್ವೇದದಲ್ಲಿ ಇದೆ.
ಹಾಗೆ ಡಾಕ್ಟರ್, ರಸಾಯನ ಚಿಕಿತ್ಸೆಯ ವಿವಿಧ ಪ್ರಕಾರಗಳನ್ನ ತಿಳಿಸಿದ್ರಿ, ಆದ್ರೆ ಇದನ್ನ ಯಾರಿಗೆ ಕೊಡಬಹುದು ಅಂತ ಹೇಳುವುದನ್ನ ನಮ್ಮ ಕೇಳುಗರಿಗೆ ಹೇಳ್ಬೋದಾ?
ರಸಾಯನ ದ್ರವ್ಯವು ಒಂದು ಅಂಗಾಂಶವನ್ನು ಪೋಷಿಸಿ ಪುನಶ್ಚೇತನ ಮಾಡುವುದರಿಂದ ಮಕ್ಕಳಿಂದ ಮೊದಲುಗೊಂಡು ವೃದ್ಧಾಪ್ಯದವರೆಗೂ ನಾವು ರಸಾಯನ ಚಿಕಿತ್ಸೆಯನ್ನು ಕೊಡುತ್ತೇವೆ. ಆದರೆ ಇಲ್ಲಿ ಒಂದು ಅಂಶವನ್ನು ನೆನಪಿಟ್ಕೊಳ್ಬೇಕಂತ ಹೇಳಿದರೆ, ವ್ಯಕ್ತಿಯ ಒಂದು ವಯಸ್ಸು, ಆತನ ಜೀರ್ಣಶಕ್ತಿ, ಆತನ ಮನಸ್ಸಿನ ಕ್ಷಮತೆ, ದೇಹದ ಕ್ಷಮತೆ ಹಾಗೂ ರೋಗದ ಪ್ರಕಾರ ಹಾಗೂ ರೋಗದ ಅವಸ್ಥೆಗಳನ್ನು ಎಲ್ಲವನ್ನೂ ನೋಡಿಕೊಂಡು ರಸಾಯನ ತಂತ್ರಜ್ಞರ ಮುಖತಃ ಭೇಟಿಯಿಂದ ಮಾತ್ರ ಈ ರಸಾಯನ ಚಿಕಿತ್ಸೆಯನ್ನು ಪಡೆಯಬಹುದು ಅಂತ ನಾನು ಹೇಳ್ಬೋದು. ಇನ್ನು ಕೆಲವೊಂದು ವಿಧಾನಗಳಲ್ಲಿ, ಉದಾಹರಣೆಗಾಗಿ ಈಗಾಗಲೇ ತಿಳಿಸಿದ ವಿಧಾನ ಕುಟಿ ಪ್ರಾವೇಶಿಕ ರಸಾಯನದಲ್ಲಿ ಅತ್ಯಂತ ಪ್ರಬಲ ಮನೋಬಲ ಬೇಕಾಗಿರುವ ಕಾರಣ ಪೂರ್ವ ವಯಸ್ಸಿ ಮಧ್ಯವ ಇವರಿಗೆ ಮಾತ್ರ ಇದು ಯೋಗ್ಯವಾಗಿದೆ, ಅಂದರೆ ಮಧ್ಯ ವಯಸ್ಸಿನವರಿಗೆ ಮಾತ್ರ ಕೊಡಬಹುದು ಅಂತ ಕೆಲವು ವಿಧಗಳಲ್ಲಿ ಒಂದು ರಿಸ್ಟ್ರಿಕ್ಷನ್ಸ್ ಅನ್ನು ಹಾಕಿದ್ದಾರೆ.
ಹಾಗೆ ಡಾಕ್ಟರ್, ಕಳೆದ 10 ವರ್ಷಗಳಿಂದ ನೀವು ಈ ಒಂದು ರಸಾಯನ ಚಿಕಿತ್ಸಾ ವಿಭಾಗದಲ್ಲಿ ನೀವು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಾ. ಹಾಗಿರುವಾಗ ರಸಾಯನ ಚಿಕಿತ್ಸೆಯಲ್ಲಿ ನಿಮ್ಮ ಅನುಭವಗಳೇನು?
ರಸಾಯನ ಚಿಕಿತ್ಸೆಯಲ್ಲಿ ಕಂಡುಕೊಂಡ ಒಂದು ಪರಿಣಾಮ ಅಥವಾ ಒಂದು ಲಾಭ ಏನು ಅಂತ ಹೇಳಿದರೆ, ವ್ಯಕ್ತಿಯ ಔಷಧಿ ತೆಗೆದುಕೊಳ್ಳುವ ಸಾಮರ್ಥ್ಯ ಅಥವಾ ಸಹಿಷ್ಣುತೆಗೆ ಅನುಸಾರವಾಗಿ ರಸಾಯನ ದ್ರವ್ಯವನ್ನು ಗರಿಷ್ಠ ಮಾತ್ರದಲ್ಲಿ ಕೊಡುವುದರಿಂದ ಕಡಿಮೆ ಅವಧಿಯಲ್ಲಿ ಉತ್ತಮ ಲಾಭ ಅಥವಾ ಉತ್ತಮ ಪರಿಣಾಮವನ್ನು ನಾವು ಕಂಡುಕೊಂಡಿದ್ದೇವೆ. ಇದು ಎಲ್ಲ ತರದ ಕಾಯಿಲೆಗಳಲ್ಲೂ ನಾವು ಪ್ರಯೋಗವನ್ನು ಮಾಡಬಹುದು. ಆದರೆ ಮುಖತಃ ಭೇಟಿಯಿಂದಲೇ ಇದನ್ನು ವ್ಯಕ್ತಿಯ ದಶವಿಧ ಪರೀಕ್ಷೆಗಳು ಅಂತ ಹೇಳಿದರೆ ಅವನ ಜೀರ್ಣಶಕ್ತಿ ಇರ್ಬೋದು, ಮಾನಸಿಕ ಸ್ಥೈರ್ಯ ಇರ್ಬೋದು, ಅವನ ಪ್ರಕೃತಿ ಇರ್ಬೋದು, ರೋಗಿ ಅವಸ್ಥೆ ಇರ್ಬೋದು ಅಥವಾ ರೋಗದ ಅವಸ್ಥೆ ಎಲ್ಲವನ್ನೂ ನಾವು ಎಲ್ಲ ಮಜಲುಗಳನ್ನು ನೋಡಿಕೊಂಡು ನಾವು ಅವರಿಗೆ ಬೇಕಾದ ರಸಾಯನವನ್ನು ಒಂದು ಸ್ಪೆಸಿಫೈ ಮಾಡ್ತೇವೆ.
ಸಾಮಾನ್ಯ ಕಾಯಿಲೆಯಿಂದ ಮೊದಲುಗೊಂಡು, ಉದಾಹರಣೆಗಾಗಿ ಬೆನ್ನು ನೋವಿನ ಸಮಸ್ಯೆ ಅಂತ ಹೇಳಿದ್ರೆ ಡಿಸ್ಕ್ ಪ್ರಾಬ್ಲಮ್ ಇರ್ಬೋದು, ಅಲರ್ಜಿಗಳಿರ್ಬೋದು, ಅಸ್ತಮ ಇರ್ಬೋದು, ಜೀರ್ಣಶಕ್ತಿಯ ಸಮಸ್ಯೆ ಇರ್ಬೋದು, ಕಿಡ್ನಿಯ ಸಮಸ್ಯೆ ಇರ್ಬೋದು, ಗಂಟು ನೋವಿನ ಸಮಸ್ಯೆ ಇರ್ಬೋದು, ಹಾಗೆ ಗಂಭೀರ ಕಾಯಿಲೆಗಳಾದ ಪಕ್ಷಾಘಾತದಂತಹ ಕಾಯಿಲೆಗಳಿಗೂ ನಾವು ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯನ್ನು ನೀಡಿ ಉತ್ತಮ ಪರಿಣಾಮವನ್ನು ಪಡೆದುಕೊಂಡಿದ್ದೇವೆ.
ಜನರಲ್ಲಿ ಆಯುರ್ವೇದ ಅಂತ ಹೇಳಿದ್ರೆ ಪಥ್ಯಗಳನ್ನ ನಾವು ಅನುಸರಿಸಲೇಬೇಕು ಅಂತ ಹೇಳುವ ಒಂದು ಮನಸ್ಥಿತಿ ಇದೆ. ಹಾಗಿರುವಾಗ ರಸಾಯನ ಚಿಕಿತ್ಸೆ ಪಡೆಯುವ ವ್ಯಕ್ತಿ ಯಾವ ರೀತಿಯ ಪಥ್ಯಕ್ರಮಗಳನ್ನ ಅನುಸರಿಸಬೇಕಾಗ್ತದೆ?
ಮೊದಲನೆಯದಾಗಿ ಕಾಯಿಲೆಗೆ ಅನುಗುಣವಾಗಿ ಅಥವಾ ರೋಗದ ಅವಸ್ಥೆಗೆ ಅನುಗುಣವಾಗಿ ಹಲವಾರು ಪಥ್ಯಗಳು ಆಯುರ್ವೇದದಲ್ಲಿ ಹೇಳೇ ಹೇಳಿರ್ತಾರೆ. ಆ ಕಾಯಿಲೆಗೆ ಅನುಗುಣವಾದ ಪಥ್ಯ ಕ್ರಮಗಳನ್ನು ಪಾಲಿಸಲೇಬೇಕಾಗುತ್ತದೆ. ಇನ್ನೊಂದು, ಕೆಲವು ಸಾಮಾನ್ಯವಾದ ವರ್ಜ್ಯ ಚರ್ಯಗಳು ಅಥವಾ ವರ್ಜ್ಯ ಆಹಾರಗಳು ಅಥವಾ ಅಪಥ್ಯಗಳನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರ್ತಾರೆ. ಉದಾಹರಣೆಗಾಗಿ ಅತಿಯಾದ ಭೋಜನ ಅಥವಾ ಅತಿಯಾದ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು, ಜೀರ್ಣವಾಗದೆ ನಂತರ ಇನ್ನೊಂದು ಆಹಾರವನ್ನು ಸೇವಿಸಿರುವಂಥದ್ದು, ವಿಪರೀತವಾದ ಆಹಾರ ಸೇವನೆ, ಇವೆಲ್ಲವೂ ಒಂದು ಅಪಥ್ಯ ವರ್ಗಕ್ಕೆ ಸೇರಿರ್ತದೆ. ಇನ್ನು ಕೆಲವು ಚರ್ಯಗಳು, ಉದಾಹರಣೆಗಾಗಿ ರಾತ್ರಿ ನಿದ್ರೆ ಬಿಟ್ಟು ಹಗಲಲ್ಲಿ ಮಲಗುವಂಥದ್ದು, ಅತಿಯಾದ ವ್ಯಾಯಾಮ, ತಮ್ಮ ಕ್ಷಮತೆಗೆ ಮೀರಿದ ವ್ಯಾಯಾಮವನ್ನು ಮಾಡುವಂಥದ್ದು, ಅತಿಯಾದ ಚಿಂತೆ, ಮಾನಸಿಕ ವ್ಯಥೆಗಳು, ಇವೆಲ್ಲವೂ ಒಂದು ಅಪಥ್ಯ ವರ್ಗಕ್ಕೆ ಸೇರಿದೆ ಅಂತ ಹೇಳ್ಬೋದು.
ಕೊನೆಯದಾಗಿ ಹೇಳುವುದಾದ್ರೆ, ಕೇಳುಗರಿಗೆ ರಸಾಯನ ಚಿಕಿತ್ಸೆಯ ಸಂಬಂಧಿತ ಕಿವಿ ಮಾತನ್ನು ಹೇಳಲು ಬಯಸ್ತೀರಾ?
ರಸಾಯನ ಚಿಕಿತ್ಸೆಯು ಆಯುರ್ವೇದ, ಅಷ್ಟಾಂಗ ಆಯುರ್ವೇದದ ಒಂದು ಪ್ರಮುಖ ಅಂಗ ಅಂತ ಹೇಳ್ಬೋದು. ಅತಿ ಪ್ರಾಚೀನ ಭಾರತೀಯ ವೈದ್ಯ ಪದ್ಧತಿಯಾದ ಈ ರಸಾಯನ ಚಿಕಿತ್ಸೆಯು ಜನಸಾಮಾನ್ಯರಲ್ಲಿ ಅರಿವು ಇದರ ಬಗ್ಗೆ ಅತಿ ಕಡಿಮೆ ಅಂತ ನಾನು ಹೇಳ್ಬೋದು. ಆದರೆ ತಜ್ಞ ಆಯುರ್ವೇದ ರಸಾಯನ ತಂತ್ರಜ್ಞರಲ್ಲಿ ತಮ್ಮ ಸಮಸ್ಯೆಗೆ, ಆರೋಗ್ಯ ಸಮಸ್ಯೆ ಇರಬಹುದು ಅಥವಾ ಆರೋಗ್ಯಯುತವಾದ ದೀರ್ಘಾಯುಷ್ಯವನ್ನು ಪಡೆಯಲು ಇಚ್ಛಿಸುವಂಥವರು ತಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ತಜ್ಞ ಆಯುರ್ವೇದ ರಸಾಯನ ತಂತ್ರಜ್ಞರಲ್ಲಿ ಬಂದು ಮುಖತಃ ಭೇಟಿಯಿಂದ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ನಾನು ಈ ಸಂದರ್ಭದಲ್ಲಿ ಈ ಮಾಧ್ಯಮದ ಮೂಲಕ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ.
ನಿಮ್ಮ ಆಸ್ಪತ್ರೆಯಲ್ಲಿ ನೀವು ನೀಡುವಂತಹ ರಸಾಯನ ಚಿಕಿತ್ಸಾ ಕ್ರಮದ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿಯನ್ನ ನೀಡಬಹುದಾ?
ಈಗಾಗಲೇ ತಿಳಿಸಿದಾಗೆ ಹಲವಾರು ವಿಧದ ಕಾಯಿಲೆಗಳಲ್ಲೂ ಪ್ರತಿಯೊಂದು ವಿಧದಲ್ಲೂ ನಾವು ರಸಾಯನ ಚಿಕಿತ್ಸೆಯ ಪ್ರಯೋಗವನ್ನು ಮಾಡಿಯೇ ಮಾಡ್ತೇವೆ. ಈಗ ನಮ್ಮಲ್ಲಿ ರಸಾಯನ ಚಿಕಿತ್ಸೆಗೋಸ್ಕರ ವ್ಯಕ್ತಿಯು ಅಥವಾ ರೋಗಿಯು ಬಂದಾಗ ಅವನ ದಶವಿಧ ಪರೀಕ್ಷೆಗಳನ್ನು ನಾವು ಮಾಡ್ತೇವೆ. ಅವನ ಪ್ರಕೃತಿ ಯಾವುದು, ಏನು ಸಮಸ್ಯೆ, ಹಿಸ್ಟ್ರಿ ಟೇಕಿಂಗ್ ಅಂತ ಏನು ಹೇಳ್ತೇವೆ, ಅಥವಾ ಅವನ ಕಾಯಿಲೆಗಳ ಲಕ್ಷಣ ಯಾವುದು, ಅಥವಾ ಅವನಿಗೆ ಸಂಬಂಧಿಸಿದ ಯಾವುದಾದರೂ ಪ್ರೀವಿಯಸ್ ತೊಂದರೆಗಳಿರ್ತವ, ಅವುಗಳನ್ನೆಲ್ಲ ಪರಿಶೀಲಿಸಿ ಒಂದು ಡಯಾಗ್ನೋಸಿಸ್ ಅಂತ ಹೇಳಿದರೆ ರೋಗ ನಿರ್ಣಯಕ್ಕೆ ಬಂದು ಆ ರೋಗಕ್ಕೆ ಸಂಬಂಧಿಸಿದ ರಸಾಯನ ಚಿಕಿತ್ಸೆಯನ್ನು ನೀಡೇ ನೀಡ್ತೇವೆ. ಇದಕ್ಕೆ ರಸಾಯನ ಚಿಕಿತ್ಸೆಯನ್ನು ನೀಡುವ ಮೊದಲು ಒಂದು ಶೋಧನ ಚಿಕಿತ್ಸೆ ಅಂತ ಹೇಳಿದರೆ ಪ್ಯೂರಿಫಿಕೇಶನ್ ಥೆರಪಿಯ ಅಗತ್ಯತೆ ಇದ್ದೇ ಇರುತ್ತದೆ. ಅಂತ ಹೇಳಿದರೆ ದೋಷದ ದೇಹದಲ್ಲಿ ಆಗಿರುವ ಯಾವುದೇ ದೈಹಿಕ ದೋಷದ ಲಕ್ಷಣಗಳ ವಿಪರೀತ ಆದಾಗ ಮಾಡುವಂತಹ ಒಂದು ಚಿಕಿತ್ಸೆ ಕ್ರಮವನ್ನು ಮಾಡಿ ನಂತರ ರಸಾಯನ ಚಿಕಿತ್ಸೆಯನ್ನು ವ್ಯಕ್ತಿಯ ಸಹಿಷ್ಣುತೆಗೆ ಅನುಸಾರವಾಗಿ ಅದನ್ನು ಒಂದು ನಿರ್ದಿಷ್ಟ ಸಮಯಕ್ಕೆ ನೀಡಿ ಪರಿಣಾಮವನ್ನು ವೀಕ್ಷಿಸಲಾಗ್ತದೆ.
ನಮ್ಮ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯ ಬಗ್ಗೆ ಉತ್ತಮ ಮಾಹಿತಿಯನ್ನ ನೀಡಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಇಂದಿನ ಜಂಡು ಆಯುರ್ಸಿಂಚನ ಕಾರ್ಯಕ್ರಮದಲ್ಲಿ ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆಯ ಮಹತ್ವ ಈ ವಿಷಯದ ಕುರಿತು ಉಡುಪಿ ಕುತ್ಪಾಡಿಯ SDM Ayurveda ಕಾಲೇಜು ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಸ್ನಾತಕ ಮತ್ತು ಸ್ನಾತಕೋತ್ತರ ಕಾಯ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಶೈಲೇಶ್ ವೈ ಆಚಾರ್ಯ ಅವರೊಂದಿಗೆ ಸ್ನೇಹ ವಿನೋದ್ ಪೈ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.